ಇದು ಹುಣಸೆಹಣ್ಣು, ಉಪ್ಪು ಹಾಕಬೇಕು, ಜೀರಿಗೆ ಹಾಕು, ಜೀರಿಗೆ, ಹಾಂ ಬೆಲ್ಲ ಹಾಕು, ಬೆಲ್ಲ ಹಾಂ ಹಾಕಿ ಅದನ್ನು ನುಣ್ಣಗೆ ಜಜ್ಜಬೇಕು. ನಿಮ್ಗೆ ಕಡ್ಡಿ ಸಿಗಲಿಲ್ಲ ಅಂದ್ರೆ ಹಿಂಗೊಂದು ಸ್ಪೂನಿಗೆ ಹಚ್ಚಿ ಮಕ್ಕಳಿಗೆ ಕೊಟ್ಟು ಬಿಡಬೇಕು. ಹುಣಸೆ ಹಣ್ಣು ಕುಂತಾನ ಮೊಮ್ಮಗ, ಕೊಟ್ಟಿನ ಅವನ ಕೈಯಾಗ, ಅವ ತಿಂತಾನ ಈಗ. ತಿಂದು ಹೆಂಗೈತೆ ಹೇಳ್ತಾನ. ಹಾಂ ಹಾಂ ಹೊಳಸು. ಹ್ಞೂ ಏನಿದು ಚಿನ್ನ?
ಹುಣಸೆಹಣ್ಣು.
ಹ್ಞೂ ಏನೇನು ಹಾಕಿವಿ ಅದಕ್ಕೆ?
ಜೀರಿಗೆ,
ಹಾಂ ಹುಣಸೆಹಣ್ಣು, ಹಾಂ
ಹುಣಸೆಹಣ್ಣು, ಮತ್ತೆ ಬೆಲ್ಲ, ಉಪ್ಪು ಹಾಕಿ ಜಜ್ಜಿ ಸೂಪರ್
ಹ್ಞೂ ಉಪ್ಪು, ಹ್ಞೂ ಹಾಕಿ ಹ್ಞೂ ಹ್ಞೂ ಸೂಪರ್ ಮಾಡಿ ಕೊಟ್ಟಾಳ ಅಜ್ಜಿ.
ಸಜ್ಜಿ.
ಹಾಂ ಹಾಂ ನೀವು ಮಾಡ್ಕೊಂಡು ತಿನ್ನಿರಿ, ಚಲೋ ಇರ್ತೈತಿ, ಭಾಳ ಸೂಪರ್ ಇದು.
ನೀವು ಹಾಕೊಂಡು ತಿನ್ರಿ, ಚಲೋ ಐತಿ, ವಾ ಸೂಪರ್ ಇದು.
ನಾನು ತಿಂತೀನಿ,
ನಾನು ತಿಂತೀನಿ, ನೀವು ತಿನ್ರಿ.
ನೀವು ತಿನ್ನಿರಿ. ಹಾಂ ಬಾಯ್.
ಬಾಯ್.
ಹಾಂ.